ನಮಸ್ಕಾರ ಎಲ್ರಿಗೂ, Siribelakuಗೆ ಸ್ವಾಗತ. ಈ ಬೇಸಿಗೆ ಬಿಸಿಲು ತಾಳಲಾರ್ದೆ ನಾವು ತಣ್ಣಗಿರುವ ತಂಪು ಪಾನಕಗಳ ಮೊರೆ ಹೋಗ್ತೀವಿ. ಆದರೆ ಅದು ದೇಹಕ್ಕೆ ಅಷ್ಟು ಒಳ್ಳೆಯದಲ್ಲ ಅಂತ ಗೊತ್ತಿದ್ರೂ ಸಹ ನಾವು ದಾರಿ ಇಲ್ಲದೆ ಅದನ್ನೇ ಸಹ ತಗೊಂಡು ಸೇವಿಸ್ತೀವಿ. ಈ ತರಹದ ತಂಪು ಪಾನಕಗಳ ಬದಲಿಗೆ ರಾಗಿ ಹಾಲು, ರಾಗಿ ಗಂಜಿ, ರಾಗಿ ಅಂಬ್ಲಿ ಅಂತಹ ಪಾನಕಗಳನ್ನ ಸೇವಿಸೋದ್ರಿಂದ ದೇಹಕ್ಕೆ ತಂಪು ಸಿಗೋದ್ರ ಜೊತೆಗೆ ನಮ್ಮ ಆರೋಗ್ಯ ವೃದ್ಧಿನೂ ಸಹ ಆಗುತ್ತೆ. ಸೊ ನಾನಿಲ್ಲಿ ರಾಗಿ ಹಾಲು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಎರಡು ಕಪ್ಪು ರಾಗಿನ ತಗೊಂಡು ಏಳೆಂಟು ಗಂಟೆಗಳ ಕಾಲ ನೆನೆಸಿಟ್ಟಿದ್ದೀನಿ. ಅಂದರೆ ಇಡೀ ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಕೂಡ ಮಾಡಬಹುದು. ಅದಾದಮೇಲೆ ನೀರನ್ನು ಶೋಧಿಸ್ಕೊಳ್ಳಿ. ಈ ರಾಗಿನ ಚೆನ್ನಾಗಿ ನೀರಿಲ್ದೇದಂಗೆ ಶೋಧಿಸ್ಕೊಂಡ್ಮೇಲೆ ಸ್ಟವ್ ಹಚ್ಬಿಟ್ಟು ಒಂದು ಬಾಣಲಿಗೆ ಶೋಧಿಸ್ಕೊಂಡಿರುವಂತಹ ರಾಗಿಯನ್ನು ಹಾಕಿ ಇದನ್ನು ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಅಂದರೆ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಬೇಕು, ಆ ಥರ ಫ್ರೈ ಮಾಡ್ಕೊಳ್ಳಿ. ಸೀದ್ಸೋಕೆ ಹೋಗಬೇಡಿ, ಸಿಮ್ಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ಳಿ. ಈ ರಾಗಿ ರಾಗಿ ಹಾಲನ್ನ ಸೇವನೆನ ಪ್ರತಿದಿನ ಮಾಡೋದ್ರಿಂದ ದೇಹದಲ್ಲಿನ ಕೊಬ್ಬು ಕೂಡ ಕರಗುತ್ತೆ, ಅಲ್ಲದೆ ಇದು ಮೂಳೆಗಳನ್ನ ಕೂಡ ಗಟ್ಟಿಯಾಗಿಸುತ್ತೆ. ಸೊ ಈ ರಾಗಿ ಹಾಲು ಅಥವಾ ಅಂಬ್ಲಿ ಪ್ರತಿದಿನ ಸೇವಿಸೋದ್ರಿಂದ ನಿಶಕ್ತಿ ಆಗೋದು, ದೇಹಕ್ಕೆ ಉಷ್ಣಾಂಶ ಹೆಚ್ಚಾಗೋದು ಅದನ್ನೆಲ್ಲ ತಡೆಗಟ್ಟಬಹುದು. ಸೊ ಮಲಬದ್ಧತೆ, ಮೂಲವ್ಯಾಧಿ ಅಥವಾ ಉರಿಮೂತ್ರ ಸಮಸ್ಯೆ ಇಂತಹ ಯಾವುದೇ ಸಮಸ್ಯೆಗಳು ಕೂಡ ಎದುರಾಗೋದಿಲ್ಲ. ಸೊ ಅದಕ್ಕೆ ಇದನ್ನು ಪ್ರತಿನಿತ್ಯ ನಾವು ಬೇಸಿಗೆ ಕಾಲದಲ್ಲಿ ಉಪಯೋಗಿಸೋದ್ರಿಂದ ಇಷ್ಟೆಲ್ಲ ಪ್ರಯೋಜನಗಳಿರುತ್ತೆ. ಸೊ ಇದಾದ ನಂತರ ಏನು ಮಾಡಬೇಕು ಅಂತಂದರೆ, ಚೆನ್ನಾಗಿ ಫ್ರೈ ಆದಮೇಲೆ, ಅಂದರೆ ನೀರಿನಾಂಶ ಎಲ್ಲ ಹೋಗಾದ್ಮೇಲೆ ನೀವು ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. ಕಂಪ್ಲೀಟ್ ತಣ್ಣಗಾಗಬೇಕು. ಅದರ ನಂತರನೇ ನೀವು ಮಿಕ್ಸಿ ಜಾರ್ಗೆ ಹಾಕಬೇಕು. ಬಿಸಿ ಇದ್ದಾಗ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಕೆ ಹೋಗಬೇಡಿ, ಯಾಕಂದರೆ ಅದು ಸವಿಯೋದಕ್ಕೆ ಸ್ವಲ್ಪ ಟೈಮ್ ತೊಗೊಳೋದ್ರಿಂದ, ನಾವು ರಾಗಿನೂ ಬಿಸಿ ಇರೋದ್ರಿಂದ ಮಿಕ್ಸಿನೂ ಸಹ ಬಿಸಿ ಆಗುತ್ತೆ, ನಿಮಗೆ ಅದು ಸರಿಯಾಗಿ ಗ್ರೈಂಡ್ ಆಗಲ್ಲ. ಅದಕ್ಕೆ ಕಂಪ್ಲೀಟ್ ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ಥರ ತರ್ತರಿಯಾಗಿ ಆಗುತ್ತೆ. ಸೊ ಅದಕ್ಕೆ ನಾನು ಒಂದು ಹಿಡಿ ಆಗೋಷ್ಟು ಬಾದಾಮಿನ ಇದನ್ನು ಸಹ ರಾತ್ರಿನೇ ನೆನೆಸಿಟ್ಟಿದ್ದೆ. ಸೊ ಅದರದ್ದು ಸಿಪ್ಪೆ ಎಲ್ಲ ತೆಗೆದು ಈ ಥರ ಇಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರ್ಗೆ ರಾಗಿ ಜೊತೆಗೆ ಹಾಕೋಬೇಕು. ಇದ್ರ ಜೊತೆಗೆ ಒಂದು ಎರಡು ಏಲಕ್ಕಿನ ಕೂಡ ಹಾಕೋಬೇಕು. ಏಲಕ್ಕಿ ಹಾಕೋದ್ರಿಂದನೂ ನಿಮಗೆ ರಾಗಿ ಹಾಲು ಒಳ್ಳೆ ಸ್ಮೆಲ್ ಕೊಡುತ್ತೆ. ಸೊ ಅದ್ರ ಜೊತೆಗೆ ನೀವು ಇದು ರುಬ್ಬಕ್ಕಾಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ತುಂಬ ಗಟ್ಟಿಯಾಗಿ ರುಬ್ಕೊಳ್ಳೋಕೆ ಹೋಗಬೇಡಿ, ಅದು ಸವಿಯಲ್ಲ. ಸ್ವಲ್ಪ ನೋಡಿಕೊಂಡು ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ನೋಡಿ, ರಾಗಿ ಎಷ್ಟು ಚೆನ್ನಾಗಿ ಹಾಲು ಬಿಟ್ಟಿದೆ ಅಂತ. ಸ್ವಲ್ಪ ಇದು ಗಟ್ಟಿಯಾಗಿದೆ, ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೂ ಚೆನ್ನಾಗಿ ರುಬ್ಕೊಳ್ಳಿ. ಆವಾಗ ಇನ್ನೂ ಚೆನ್ನಾಗಿ ರುಬ್ ರಾಗಿ ಹಾಲು ಬಿಡುತ್ತೆ. ಸೊ ಇದಕ್ಕೆ ನಾನು ಒಂದು ಕಪ್ ಆಗೋಷ್ಟು ಬೆಲ್ಲ ಹಾಕೋತಾ ಇದ್ದೀನಿ. ನಿಮಗೆ ಸ್ವೀಟ್ ಹೆಚ್ಚಿಗೆ ಬೇಕು ಅಂತಂದರೆ ಎರಡು ಕಪ್ ರಾಗಿಗೆ ಎರಡು ಕಪ್ಪು ಬೆಲ್ಲ ಹಾಕೋಬೋದು. ಸ್ವಲ್ಪ ಮೀಡಿಯಮ್ ಆಗಿರಬೇಕು ಅಂದರೆ ಎರಡು ಕಪ್ ರಾಗಿಗೆ ಒಂದು ಕಪ್ ಬೆಲ್ಲ ಹಾಕ್ಕೊಂಡ್ರೆ ಸಾಕು. ನಂತರ ಚೆನ್ನಾಗಿ ರುಬ್ಕೊಂಡ್ಮೇಲೆ ಈ ಥರ ಜರಡಿ ಹಾಡ್ಕೋಬೇಕು. ನೀವು ಮಸ್ಲಿನ್ ಕ ಕ್ಲಾತ್ ಸಿಗುತ್ತಲ್ಲ, ಇಲ್ಲ ಕಾಟನ್ ಕ್ಲಾತ್ ಸಿಗುತ್ತೆ, ಅದರಲ್ಲೂ ಸಹ ನೀವು ಈ ಥರ ಜರಡಿ ಆಡ್ಕೋಬೋದು. ಚೆನ್ನಾಗಿ ಹಿಂಡಿದ್ರೆ ಹಾಲು ಚೆನ್ನಾಗಿ ಬಿಡುತ್ತೆ. ನಾನು ಇದರಲ್ಲಿ ಹಿಟ್ಟು ತಿರಿಯೋ ಜರಡಿಯಲ್ಲೇ ಇದನ್ನು ಶೋಧಿಸ್ಕೊತಾ ಇದ್ದೀನಿ. ನೀವು ಈ ಥರ ಚೆನ್ನಾಗಿ ಸ್ಪೂನಲ್ಲಿ ಹಿಂಗೆ ತಿರುವಾಕ್ತಾ ಇದ್ದರೆ ಹಾಲು ಚೆನ್ನಾಗಿ ಬಿಡುತ್ತೆ.
ಈ ಥರ ಮಾಡ್ಕೋಬೋದು. ಮತ್ತು ಇಷ್ಟಕ್ಕೆ ಬಿಡಬೇಡಿ, ಇದನ್ನು ಇನ್ನೊಂದೆರಡು ಸಲ ಮಿಕ್ಸಿಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ ಕೊನೆಗೆ ಅದು ರಾಗಿಯಲ್ಲಿ ಎಷ್ಟು ಸಾಧ್ಯ ಅಷ್ಟೂ ಹಾಲು ತೆಗಿಬೇಕು. ಅದಾದಮೇಲೆ ನೀವು ನೋಡಿ ಈ ಥರ ಬರುತ್ತೆ. ಒಂದೆರಡು ಸಲ ತೆಗೆದಾದ್ಮೇಲೆ ಈ ಥರ ಇದು ಇನ್ನು ಮುಂದೆ ಇದಕ್ಕೆ ಬರಲ್ಲ. ಸೊ ಇದನ್ನು ನೀವು ಗಿಡಗಳಿಗೆ ಹಾಕೋಬೋದು. ನೋಡಿ, ಒಂದು ಜಗ್ ಪೂರ್ತಿ ಹಾಲು ಸಿಕ್ಕಿದೆ. ಸೊ ಇದನ್ನು ಸರ್ವಿಂಗ್ ಗ್ಲಾಸಿಗೆ ಹಾಕ್ಕೊಳ್ಳಿ. ಹಾಕೊಂಡ ನಂತರ ಇದು ಗಾರ್ನಿಷ್ಗೆ ಅಂತ ಹೇಳಿ ಬಾದಾಮಿ ಇರುತ್ತಲ್ಲ, ಬಾದಾಮಿ ಪೀಸ್ಗಳನ್ನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಇದ್ರ ಮೇಲೆ ಹಾಕಿ. ಸೊ ಈ ರೀತಿ ಪ್ರತಿದಿನ ಕುಡಿಯೋದ್ರಿಂದ, ಇಲ್ಲ ವೀಕ್ಲಿ ಒಂದ್ಸಲನಾದರೂ ನೀವು ಈ ರೀತಿ ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ಮ ದೇಹ ತಂಪಾಗಿರುತ್ತೆ. ಈ ಬಿಸಿಲಿಗಂತೂ ಒಳ್ಳೆ ಆರೋಗ್ಯಕರವಾದ ತಂಪು ಪಾನೀಯ. ಸೊ ಮನೆಯಲ್ಲೇ ಮಾಡಿಕೊಂಡು ಕುಡೀರಿ, ಹೊರಗಡೆ ಇದನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ತೆ.